ಮೂರೊತ್ತು ಮೊಬೈಲಲ್ಲೇ ಬಿದ್ದಿರ್ತಾನೆ, ಮಾತಾಡ್ಸಿದ್ರೆ ಕರೆಕ್ಟಾಗಿ ರೆಸ್ಪಾಂಡೇ ಮಾಡೋದಿಲ್ಲ. ಇವನೇ ಇವನೇ
ಹ್ಞೂ ಹ್ಞೂ ಸುಮ್ಮನೆ ಕೂತಿರ್ತೀನಿ, ಇವನೇ ಇವನೇ ಅಂತ ಕರೀತಾರೆ. ನಾನು ಹ್ಞೂ ಅಂತ ಕೇಳಿದ್ರೆ ಕರೆಕ್ಟಾಗಿ ರೆಸ್ಪಾಂಡ್ ಮಾಡೋಕ್ಕಾಗಲ್ವ ಅಂತ ನನ್ನ ಮೇಲೆ ರೇಗಾಡ್ತಾರೆ.
ಕರೆದ್ರೆ ಕರೆಕ್ಟಾಗಿ ರೆಸ್ಪಾಂಡ್ ಮಾಡೋಕ್ಕಾಗಲ್ವಾ?
ಹ್ಞೂ ಅನ್ನಲ್ಲ.
ಹ್ಞೂ ಅನ್ನೋದಲ್ಲ, ಏನಮ್ಮ ಏನು ಬೇಕು ಅಂತ ಕರೆಕ್ಟಾಗಿ ಕೇಳಬೇಕು.
ಏನಮ್ಮ ಏನು ಬೇಕು,
ಅಲ್ಲೋಗಿ ಇತ್ತಂಬ ಹೋಗು.
ಅದು ಇದು ಅಂತ ತುಂಬ ವೇಗಂಗೆ ಮಾತಾಡ್ತಾರೆ. ನಂಗೆ ಏನು ಮಾತಾಡ್ತಾರೆ ಅಂತ ಅರ್ಥನೇ ಆಗಲ್ಲ. ಇದು ಅಂದರೆ ಏನು?
ಇದು ಅಂದರೆ ಕಸ್ಪರ್ಕೆ ಕಾಣ್ತಾ ಇಲ್ವಾ ಇಲ್ಲಿ? ಕ್ಲೀನಿಂಗ್ ಮಾಡ್ಬೇಕಾದ್ರೆ ಕಸ್ಪರ್ಕೆ ಬೇಕಾಗುತ್ತೆ ಅನ್ನೋ ಕನಿಷ್ಠ ಜ್ಞಾನ ಅವನಿಗಿಲ್ವಾ?
ಅಲ್ಲಿ ಹೋಗಿ ಕಸ್ಬರ್ಗೆ ತಗೋಬಾ ಅಂತ ಅನ್ಬೇಕಪ್ಪ, ಇದು ತಗೋಬಾ ಅಂದ್ರೆ ನಂಗೆ ಹೆಂಗೆ ಗೊತ್ತಾಗಬೇಕು? ಎಲ್ಲಿದೆ?
ಅಲ್ಲಿದೆ ನೋಡು.
ಅಲ್ಲಿದೆ ಅಂದರೆ ಎಲ್ಲಿದೆ?
ಅಷ್ಟು ವರ್ಷದಿಂದ ಮನೇಲಿದ್ದಾನೆ, ಮನೇಲಿ ಯಾವ ಸಾಮಾನು ಎಲ್ಲಿದೆ ಅಂತ ಅವನಿಗೆ ಒಂದು ಸ್ವಲ್ಪನೂ ತಲೆಯಲ್ಲಿಲ್ಲ. ಅಲ್ಲಿ ಅಂದ್ರೆ ಅಡುಗೆ ಮನೆಯಿಂದ ಅಂತ ಗೊತ್ತಿಲ್ವಾ ನಿಂಗೆ?
ಮೊನ್ನೆ ಜಸ್ಟ್ ಅಲ್ಲಿ ಅಂದ್ರೆ ಹಾಲ್ ಅಂತಂದೆ, ಇವತ್ತು ಅಡುಗೆ ಮನೆ ಬಾಗ್ಲಾಗ್ಬಿಡ್ತಾ?
ಎದುರುತ್ರ ಕೊಡೋದೆಲ್ಲ ಕಲ್ತಿದ್ಯಾ? ಸ್ವಂತ ತಾಯಿ ಅಂತ ನೋಡಿದೆ ನನಗೆ ಎದುರು ಮಾತಾಡ್ತಾನೆ. ಎಲ್ಲ ಈ ಹಾಳಾದ ಮೊಬೈಲಿಂದ.
ಮೊಬೈಲಿಗೆ ಅದಕ್ಕೆ ಏನು ಸಂಬಂಧ?
ನನಗಂತೂ ಸಾಕಾಗೋಗ್ಬಿಟ್ಟಿದೆ. ಲಾಜಿಕೆಲ್ಲ ಮಾತಾಡ್ತೀಯ. ಇವನಿಗೆ ಮ್ಯಾಥ್ಸ್ ಟ್ಯೂಷನ್ ಕಳ್ಸಿದ್ದೆ ತಪ್ಪಾಯ್ತು, ಲಾಜಿಕೆಲ್ಲ ಮಾತಾಡೋಕೆ ಸ್ಟಾರ್ಟ್ ಮಾಡ್ಬಿಟ್ಟಿದ್ದಾನೆ.
ನಮ್ಮ ಮನೇಲಿ ಸುಳ್ಳು ಹೇಳಿ ಒಂದಿನ ಟ್ಯೂಷನ್ಗೆ ಹೋಗಿಲ್ಲ. ನಾನು ಮಾತಾಡಿದಿಲ್ಲ, ಅದು ಹೆಂಗೆ ಲಾಜಿಕ್ ಆಗುತ್ತೋ ನನಗೆ ಗೊತ್ತಿಲ್ಲ.